ನಾನು ಸ್ಮಶಾನದ ಕಾವಲಿಗ. ನೋಡಿ, ಶ್ರೀಮಂತರೇ ಇರಲಿ ಗರೀಬನೇ ಇರಲಿ, ಒಂದಿಲ್ಲ ಒಂದು ದಿವಸ ಈ ಸ್ಮಶಾನಕ್ಕೆ ಬರಲೇಬೇಕು. ಅಣ್ಣ, ತಮ್ಮ, ಹೆಂಡತಿ, ಮಕ್ಕಳು, ಬಂಧು ಬಳಗ ಎಲ್ಲವೂ ಒಂದು ದಿವಸ ನಿಮ್ಮನ್ನು ಕರೆದುಕೊಂಡು ನನ್ನ ಹತ್ತಿರ ಈ ಸ್ಮಶಾನದಲ್ಲಿ ಬಂದು ಒಂಟಿಯಾಗಿ ಬಿಟ್ಟು ಹೋಗುವರು. ಈ ಮನುಷ್ಯನಿಗೆ ಈ ಕಲಿಯುಗದಲ್ಲಿ ಆತ್ಮಶಾಂತಿ, ಸುಖ, ಶಾಂತಿ, ನೆಮ್ಮದಿ ಎಲ್ಲಿದೆ ಅಂದ್ರೆ ಈ ನಮ್ಮ ಸ್ಮಶಾನದಲ್ಲಿ ಇದೆ. ನೋಡಿ, ಕಲಿಯುಗದಲ್ಲಿ ರೊಕ್ಕ ರೂಪಾಯಿ ಅಂತ ಬೆರೆಯುವ ಒಬ್ಬರು ಎಂತ ಎಂತವರು ಸಹಿತ ಒಂದು ದಿವಸ ಈ ನಮ್ಮ ಸ್ಮಶಾನಕ್ಕೆ ಬರಲೇಬೇಕು. ಇವತ್ತು ಯಾರು ಯಾರ ಪಾಳಿದೆ ಅಂತ ಕಾದು ಕೊತ್ತು ನೋಡೋಣ. ಬರಲಿ ಬರಲಿ, ಬಂದವರಿಗೆ ಇಲ್ಲಿ ಮುಕ್ತಿ ಕೊಡಲು ನಾನು ಸದಾನುಕಾಲ ಸಿದ್ಧ.
ಯಾರು ಇದ್ದರೇನಪ್ಪ ಇಲ್ಲಿ?
ಏನು ಸ್ವಾಮಿ, ಇದ್ದಿದ್ದೇನೆ, ಏನಾಗಬೇಕಾಗಿತ್ತು?
ನನ್ನ ಮಗ ಸತ್ತು ಹೋಗಿದ್ದಾನಪ್ಪ.
ಓಹೋ, ಒಬ್ಬನೇ ಮಗ ಅಂತ ಕಾಣಿಸ್ತಾ ಇದೆ. ಆ ದೇವರು ನಿಮಗೆ ತುಂಬಾ ಅನ್ಯಾಯ ಮಾಡಿಬಿಟ್ಟ ಸ್ವಾಮಿ. ಹೇಗೆ ಆ ದೇವರು ನಿಮಗೆ ಮಾಡಬಾರದಾಗಿತ್ತು?
ಇಲ್ಲಪ್ಪ, ಕೊಡೋನ ಅವನೇ, ಕಸ್ಕೊಂಡು ಹೋಗಿದ್ದಾನ ಅವನೇ. ನನ್ನ ಮಗನ ದನ ಕರೆ ಮಾಡ್ಬೇಕಾಗಿದ್ದಪ್ಪ.
ಆಗ್ಲಿ ಸ್ವಾಮಿ, ಐವತ್ತು ರೂಪಾಯಿ ಸುಂಕ ಕಟ್ಟಿ ಆಮೇಲೆ ನಿಮ್ಮ ಮಗನಿಗೆ ನಾನು ಅಂತ್ಯ ಸಂಸ್ಕಾರ ಮಾಡ್ತೇನೆ.
ಸ್ವಾಮಿ, ನಾನು ಮಗನ ಹೆಣ ತಂದಿದ್ದೆ ಹೊತ್ತು ಹೆಣ ತಂದಿಲ್ಲಪ್ಪ, ಹಣ ತಂದಿಲ್ಲ.
ನೋಡು ಸ್ವಾಮಿ, ಸತ್ಯ ಹರಿಶ್ಚಂದ್ರ ತನ್ನ ಮಗನನ್ನ ಅಂತ್ಯ ಸಂಸ್ಕಾರ ಮಾಡಲು ತನ್ನ ಮಡದಿಯ ಕೊಳ್ಳಲ್ಲಿರುವ ತಾಳಿಯನ್ನೇ ಕೇಳಿದ. ಅಂಥದರಲ್ಲಿ ಹಣವಿಲ್ಲದೆ ಅಂತ್ಯ ಸಂಸ್ಕಾರ ಮಾಡಲು ನನಗೂ ಸಾಧ್ಯವಿಲ್ಲ, ನಿಮಗೂ ಸಾಧ್ಯವಿಲ್ಲ. ಹಣವಿಲ್ಲದೆ ಅಂತ್ಯ ಸಂಸ್ಕಾರ ಮಾಡುವುದೇ ಇಲ್ಲ.
ನಿನ್ನ ಕೈ ಮುಗಿತೀನಪ್ಪ. ನಾವೀಗ ಹಣ ಇಲ್ಲದ ಹೆಣಗಳಾಗಿ ನಿಮ್ಮ ಹತ್ತಿರ ಬಂದಿದ್ದೀವಿ. ದಯವಿಟ್ಟು ನನ್ನ ಮಗನ ಅಂತ್ಯ ಸಂಸ್ಕಾರ ಮಾಡಪ್ಪ. ನಿನಗೆ ಕಾಲು
ಸ್ವಾಮಿ ಸ್ವಾಮಿ, ಹಾದಿ ಹೆಣಗಳಿಗೆ ಹಣ ತಗೋಬೇಡಪ್ಪ, ತಗೋಬೇಡ.
ಸ್ವಾಮಿ, ನಾನು ಅನಿವಾರ್ಯ, ನನಗೆ ಬಂಧನ ಬಹಳಷ್ಟು ಇದೆ. ನೋಡಿ ಸ್ವಾಮಿ, ಹಣ ಕೊಟ್ಟರೆ ಮಾತ್ರ ನಾನು ನಿಮ್ಮ ಮಗನಿಗೆ ಅಂತ್ಯ ಸಂಸ್ಕಾರ ಮಾಡಬೇಕಾಗುತ್ತೆ. ಇಲ್ಲವಾದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಹೊರಟು ಹೋಗಿ ಇಲ್ಲಿಂದ.
ನೋಡಪ್ಪ, ನಿನಗೆ ಕೈ ಮುಗಿತೀನಿ, ದಯವಿಟ್ಟು ಹೀಗೆಲ್ಲ ಮಾತಾಡಬೇಡಪ್ಪ. ದಯವಿಟ್ಟು ನನ್ನ ಕೆಲಸ ಮಾಡಪ್ಪ.
ಹೇ ಜಯ, ಜಯ, ಹಣ ಸಿಕ್ತ ನೀನು ಅಳಬೇಡ, ಅಳಬೇಡ.
ಎಲ್ಲಿದೆ ರೀ? ಎಲ್ಲಿದೆ?
ಜಯ, ನಿನ್ನ ಔಷಧ ಗುಳಿಗೆಗಾಗಿ ಈ ರಾಜ ಕಂಡ ಕಂಡವರ ಹತ್ತಿರ ಹೋಗಿ ಐವತ್ತು ರೂಪಾಯಿ ತಂದಿದ್ದಾನೆ. ತಡೆ ಜಯ, ತಡೆ, ನಾನು ಕೊಡ್ತೀನಿ ಸ್ವಾಮಿ, ತಡೆ. ಅಯ್ಯೋ, ನನ್ನ ರಾಜ ಎಲ್ಲರ ಹತ್ತಿರ ಹೋಗಿ ತನ್ನ ತಾಯಿ ಗುಳಿಗೆಗಾಗಿ ಐವತ್ತು ರೂಪಾಯಿ ತಂದನಪ್ಪ. ಇವು ಐವತ್ತು ರೂಪಾಯಿ ಹಣ ಅಂತ ಸಂಸ್ಕಾರ ಮಾಡಬಾರ್ದಲ್ಲ. ಸ್ವಾಮಿ, ಇವತ್ತುವರಪ್ಪ ಐವತ್ತು ರೂಪಾಯಿ ನನ್ನ ಮಗನ ಕಾರ್ಯ ಮಾಡಿಕೊಡು.
ರಾಜ, ರಾಜ, ನಿನ್ನ ಅಂತ್ಯ ಸಂಸ್ಕಾರಕ್ಕಾಗಿ ನೀನೇ ಹಣ ಸಿದ್ಧ ಮಾಡ್ಕೊಂಡೇನೋ? ನೀನೇ ಹಣ ಸಿದ್ಧ ಮಾಡ್ಕೊಂಡೇನೋ ರಾಜ?
ಸ್ವಾಮಿ, ನಾನು ನಿಮ್ಮ ಮಗನ ಅಂತ್ಯ ಸಂಸ್ಕಾರ ಮಾಡ್ತೇನೆ, ನನ್ನ ಹಿಂದೆ ಬನ್ನಿ.
ಚರಿದಾದ ಯಾರ ನಿಜ ದೂರ. ಚರಿದಾದ ಯಾರ ನಿಜ ದೂರ. ತಿಳ್ಕೊಂಡು ಬಾಳು ಹಸನಾದ ಹಾಡು ತಿಳ್ಕೊಂಡು ಮುಂದೆ.